ಇದೇನಿದು ಬೆಳಿಗ್ಗೆ ಬೆಳಿಗ್ಗೆ ಎದ್ದುಕೊಳ್ಳ ಕ್ವಾಡಂಜಿ ಬಿದ್ದಂಗೆ ಬಿದ್ದೈತಿ. ಹಾಂ, ಒಂದು ಈಟ್ರ ಮನೆ ಕೆಲಸದ್ದು ದಗ್ದದ್ದು ಅರು ಐತನಕಿಗೆ. ಹ್ಞೂ ನೋಡಿ ಯಾವ ರೀತಿ ಮಕ್ಕೊಂಡಾಳ, ಬುಡ ಬುಡ ಇದ್ದಂಗೆ ಐತಿ ನೋಡಿ. ಇದನ್ನ ನೋಡಿ ಕಟ್ಕೊಂಡು ಅಂತ ಅನ್ಸಾಕತ್ತದ ನನ್ನ ಜನ್ಮಕ್ಕೆ.
ಹಾಯ್, ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಿನ್ನೆ ನಾನು ಕಂಟಿನ್ಯೂ ಆಗಿ ಮೂರು ತಾಯಿಲ ತಬ್ಲಿ ಎಪಿಸೋಡ್ನ ಮಾಡಿಬಿಟ್ನಿ. ಹಾಗಾಗಿ ನನಗೆ ಒಂದು ಹೆಣ್ಣಿನ ನೋವಿನ ಕತೆ ಮಾಡೋಕ್ಕಾಗಲಿಲ್ಲ ರೀ. ಆದರೂ ಒಂದು ಏನು ಬೇಜಾರೈತಂದ್ರೆ ಹೇಳ್ತೇನೆ ನಾನು ನಿಮಗೆ, ಅದನ್ನ ಆಮೇಲೆ ಹೇಳ್ತೇನೆ. ನಡಕ್ ಬಂದು ಮಾತಾಡ್ತಾಳಂತ ಅನ್ಕೋಬೇಡ್ರಿ. ಯಾಕಂದ್ರೆ ನನ್ನ ವಿಡಿಯೋ ಈಗ ನೀವು ಒಂದು ಆರು ಸಾವಿರ ವ್ಯೂಸ್ ಆದ್ರು ಬರ್ತಾ ಇದಾವಂದ್ರೆ ಅದನ್ನ ನೋಡೇ ನೋಡ್ತೀರಾ ಅನ್ನೋ ಅನಿಸಿಕೆ ಇದೆ. ಸ್ಕಿಪ್ ಮಾಡಬೇಡಿ, ಇದೊಂದು ನನ್ನ ಅನಿಸಿಕೆ, ನೋವಿನ ಅನಿಸಿಕೆ ಇದೆ, ನಾನು ಹಂಚ್ಕೋತೀನಿ. ಯಾಕಂದ್ರೆ ನೀವು ಸ್ಕಿಪ್ ಮಾಡಿರಂದ್ರೆ ನಾನು ಏನು ಹೇಳಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗಲ್ಲ. ಪ್ಲೀಸ್ ನನ್ನ ಮಾತನ್ನ ಪೂರ್ತಿ ಕೇಳ್ರಿ, ಆಮೇಲೆ ವಿಡಿಯೋ ನೋಡಿ. ಇನ್ನು ಮುಂದೆ ನಾನು ಲಾಸ್ಟಲ್ಲಿ ಮಾತಾಡ್ತೀನಿ, ಆದರೆ ಇದು ಮಾತಾಡಬೇಕಾಗೈತಿ, ಮಾತಾಡತ್ತೀನಿ. ಏನಂತಂದ್ರೆ ಇಲ್ಲಿ ನೋಡ್ರಿ, ನಾನು ನಿನ್ನೆ ಮೂರು ಎಪಿಸೋಡು ತಾಯಿಲ ತಬ್ಲಿ ಮಾಡೀನಿ. ಎಲ್ಲರೂ ತಾಯಿಲ ತಬ್ಲಿ ಹಾಕಿ ಹಾಕತ್ತಿಲ್ಲ, ಒಂದು ವಾರ ಆಯಿತು ಹಾಕತ್ತಿಲ್ಲ ಅಂತಂದರು. ನಾನು ಅದನ್ನು ಕತಿ ಬರೆದಿಟ್ಟೆ. ಈಗ ಅದು ಕತಿ ಪೂರ್ತಿಯಾಗಿ ನಾನು ಕಂಪ್ಲೀಟ್ ಮಾಡಿದೆ. ಅದನ್ನು ಕುಂತ್ಕೊಂಡು ಮಾಡಿ ಅದನ್ನು ಬರೆದಿಟ್ಟಿದ್ದೀನಿ. ಅದನ್ನು ಬರೆದಿಟ್ಟು ಕಾಸ ನಾನು ನಿನ್ನೆ ಮೂರು ಎಪಿಸೋಡ್ ಮಾಡಿದೆ. ಮಾಡಿ ಇನ್ನು U K Kannada cartoon ಚಾನಲಲ್ಲಿ ಬರ್ತೈತಲ್ರಿ ಈಗ ಡೈಲಿ ಈಗ ನೀವು ನೋಡ್ತಿರಲ್ಲ, ನಾನು ಈಗ ನಿಂತು ಮಾತಾಡತ್ತಲ್ಲ ಇದೇ ಚಾನಲು. ಈ ಚಾನಲ್ ಒಳಗೆ ನಾನು ಹಾಕತ್ತಿದ್ನಿ ಒಂದು ಹೆಣ್ಣಿನ ನೋವಿನ ಕತೆ, ತಾಯಿಲ ತಬ್ಲಿ ಎಲ್ಲ ಮಿಕ್ಸ್ ಆಗಿ ನಿಮ್ಗೆ ಏನಾಗತ್ತಿತ್ತು, ಭಾಳ ಕನ್ಫ್ಯೂಸ್ ಆಗತ್ತಿತ್ತು ಅದು. ಅದಕ್ಕೆ ನಾನು ಇರಲಿ ಇವ್ರಿಗೆ ಒಂದು ಸಪ್ರೇಟ್ ಚಾನಲ್ ಮಾಡಿ ಅದನ್ನು ಬೇರೆ ಹಾಕಿದ್ರಾಯ್ತು. ನಂದೇನು ಎರಡು ಮೂರು ಫೋನ್ ಇಲ್ರಿ, ಮೊದಲ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ನಮ್ಮದು. ಒಂದೇ ಫೋನ್ ಒಳಗೆ ಎರಡು ಚಾನಲ್ ಮಾಡಿ ನಾನು ಇದನ್ನ ಮಾಡೇನಿ ನೋಡ್ರಿ, Khanapur U K cartoon channel ಮಾಡೇನ್ರಿ. ಈ ಚಾನಲ್ ಒಳಗೆ ನೋಡ್ರಿ, ನಾನು ಈಗ U K Kannada cartoon channel ಒಳಗೆ ಒಂದು ನೂರ ಅರವತ್ತನೇ ಭಾಗನ ಹಾಕಿದ್ದೀನಿ. ಆಮೇಲೆ ಇಲ್ಲಿ ನೋಡ್ರಿ ಒಂದುನೂರ ಅರವತ್ತೊಂದನೇ ಭಾಗ ತಾಯಿಲ ತಬ್ಲಿ, ಆಮೇಲೆ ಒಂದುನೂರ ಐವತ್ತೆರಡನೇ ಭಾಗ ತಾಯಿಲ ತಬ್ಲಿನ ಹಾಕಿದ್ದೇನೆ ರೀ. ಯಾರ್ಯಾರೆಲ್ಲ ತಾಯಿಲದ ತಬ್ಲಿ ನೋಡಬೇಕು ಅಂತ ಆಸೆ ಇದೆ ರೀ, ಯಾರ್ಯಾರೆಲ್ಲ ನೋಡ್ಬೇಕು ಅನ್ನತ್ತಿರಲ್ಲ ಅವರೆಲ್ಲ ಪ್ಲೀಸ್ ಹೋಗ್ರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಅದನ್ನು ನೋಡ್ರಿ, ಸಬ್ಸ್ಕ್ರೈಬ್ ಅಂತ ಐತಲ್ರಿ, ಆ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿದ್ರೆ ಬೆಲ್ ಬರ್ತೈತ್ರಿ. ಬೆಲ್ ಮೇಲೆ ಕ್ಲಿಕ್ ಮಾಡಿರ ಅಂದ್ರೆ ಆಲ್ ಅಂತ ಬರ್ತೈತಿ. ಆಲ್ ಮೇಲೆ ಟೈಪ್ ಮಾಡಿದ್ರೆ ಏ ನಾನು ಬಿಡು ಎಲ್ಲ ವಿಡಿಯೋಗಳು ನಿಮ್ಮ ಫೋನಿಗೆ ಪಟ್ ಅಂತ ಬರ್ತಾವ್ರಿ. ಹಂಗೆ ಇನ್ನೊಂದು ಏನು ನನ್ನ ನೋವಿನ ಅನಿಸಿಕೆ ಅನ್ನೋದನ್ನ ಹೇಳ್ಕೊತೀನಿ ನೋಡ್ರಿ. ಇಲ್ಲಿ ವ್ಯೂಸ್ ನೋಡ್ರಿ, ವ್ಯೂಸ್ ಎಷ್ಟು ಬಂದಾವಂತೇಳಿ ನೀವೇ ನೋಡ್ರಿ. ಆರು ನಲ್ವತ್ತಾರು. ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಅದಾರ? ಬರೀ ನಲ್ವತ್ತೊಂದು ಅದಾರ ಅಲ್ಲಿ. ನಾನು ಏನೇ ಹೇಳೋದಂತಂದ್ರೆ ತಾಯಿಲ ತಬ್ಲಿ ನಾ ಮೂರಿಂದ ನಾಲ್ಕು ಸಾವಿರವರೆಗೂ ವ್ಯೂಸ್ ಬರ್ತಾವೆ ನನಗೆ U K Kannada cartoon channel ಒಳಗೆ. ಅದ್ರೊಳಗೆ ನಾನು ನಿನ್ನ ವಿಡಿಯೋದಾಗ ಹೇಳ್ಕೊಂಡೇನೆ. ಅಷ್ಟಾದ್ರೂ ನನಗೆ ಆರ ವ್ಯೂಸು ಹಿಂಗೆ ಬರತ್ತಾವ್ರಿ. ನನಗೆ ಅಟ್ಲೀಸ್ಟ್ ನೂರಾದ್ರೂ ವ್ಯೂಸ್ ಬರಬೇಕಲ್ಲ ನಾನು ಹಾಕಿದ್ದಕ್ಕೆ. ನಾನೇನು ಹೊಸ ವಿಡಿಯೋ ಹಾಕತ್ತಿಲ್ರಿ. ಮೊದಲು ನೀವು ನೋಡ್ತಾ ಇದ್ರಿ ಎಷ್ಟನೇ ಭಾಗ ಅದು, ಒಂದೂರ ಅರವತ್ತ ಎರಡನೇ ಭಾಗಕ್ಕೆ ಬಂದು ನಿಂತೈತಿ. ಅಷ್ಟೊಂದು ನೋಡ್ತಾ ಇರೋ ಇಂಟ್ರೆಸ್ಟ್ ಆಗಿರೋ ಕತೆ ನಾನು ಇನ್ನೊಂದು ಚಾನಲ್ ಹಾಕಿನಂದ್ರೆ ನೀವು ಅದಕ್ಕೆ ಸಪೋರ್ಟ್ ಮಾಡಿರಿ. ಆಯಿತು, ಈಗ ಇದನ್ನು ತೆಗೆದು ನನ್ನ ನೋವಿನ ಅನಿಸಿಕೆನ ಹೇಳ್ತೀನಿ ರೀ.
ಹತ್ತರ ಲಿಂಕ್ನ ನಿಮಗೆ ಎಲ್ಲಿ ಕೊಡ್ತಾನೆ ಗೊತ್ತೈತಾರ? ಈ ವಿಡಿಯೋದಾಗ ನೀವು ಕಮೆಂಟ್ ಮಾಡ್ತಾರೆ ಗೊತ್ತೈತ್ರನ, ಅದನ್ನ ಮ್ಯಾಲನ ನನ್ನ ಕಮೆಂಟ್ ನಂದ ಮ್ಯಾಲೆ ಇರ್ತೈತ್ರಿ. ಅಲ್ಲಿ ನೀಲಿ ಕಲರ್ ಒಳಗೆ ಇರ್ತೈತ್ರಿ, ಅದು ಆಕಾಶ ಕಲರ್ ರೀ. ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡೋಣ ನನ್ನ ಚಾನಲ್ ಓಪನ್ ಆಕತ್ರಿ. ನೀವು ಹೋಗಿ ನನ್ನ ಚಾನಲ್ ಓಪನ್ ಮಾಡ್ಕೊಂಡು ನೋಡ್ಬೋದು. ಆಮೇಲೆ ನಾನು ಏನು ಅನಿಸಿಕೆ ಹೇಳತ್ತನಂದ್ರೆ, ನನ್ನ ತಾಯಿಲದ ತಬ್ಲಿನ ಟೈಟಲ್ ಹಾಕ್ತಾನೆ ಗೊತ್ತೈತ್ರಿ, ಬರಿತಾನಲ್ರಿ ನನ್ನ ತಾಯಿಲದ ತಬ್ಲಿ ಇಷ್ಟನೇ ಭಾಗ ಮತ್ತು ಒಂದು ಹೆಣ್ಣಿನ ನೋವಿನ ಕತೆ ಇಷ್ಟನೇ ಭಾಗ ಅಂಥೇಳಿ ಅದನ್ನು ಎರಡನ್ನೂ ಮಿಕ್ಸ್ ಮಾಡಿ ಒಬ್ರು ಚಾನಲ್ದವರು ತಮಗೆ ಹೆಸರು ಇಟ್ಕೊಂಡಾರ. ಯಾಕಂದ್ರೆ ನನಗೆ ವ್ಯೂಸ್ ಜಾಸ್ತಿ ಬರಾಕತ್ತೂ ರೀ. ವ್ಯೂಸ್ ಜಾಸ್ತಿ ಬರೋಣ ಅಂತಂದ್ರೆ ಅವ್ರು ಏನು ಮಾಡ್ಬಿಟ್ಟಾರೋ, ಈಕೆ ವ್ಯೂಸ್ ಜಾಸ್ತಿ ಬರತ್ತವಲ್ಲ ನನ್ನ ಚಾನಲ್ಗೆ ನಾನು ಈಕಿದ ಚಾನಲ್ ಹೆಸ ಕತಿ ಹೆಸರು ಇಟ್ಕೊಂಡ್ಬಿಡೋಣ ಅಂತೇಳಿ ನನ್ನ ಸೀರಿಯಲ್ ಹೆಸರು ರೀ ತಾಯಿಲದ ತಬ್ಬಲಿ ಒಂದು ಹೆಣ್ಣಿನ ನೋವಿನ ಕತೆ. ಅದನ್ನು ಏನು ಮಾಡ್ಯಾರ್ರಿ ಅವರು, ಒಂದು ಬಿಟ್ಟಾರ್ರಿ ಹೆಣ್ಣಿನ ನೋವಿನ ಕತೆ ಅಂತ ಇಟ್ಟಾರ್ರಿ. ತಾಯಿಲದ ತಬ್ಬಲಿ ಹೆಣ್ಣಿನ ನೋವಿನ ಕತೆ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಸೀರಿಯಲ್ ನೇಮ್ ಮಾಡ್ಯಾರ್ರಿ ಅವರು. ನೇಮ್ ಮಾಡ್ಕೊಂಡು ಅದನ್ನ ಇಟ್ಟು ಕತಿ ಮಾಡತ್ತಾರ್ರಿ ಅವ್ರು. ಎಷ್ಟರ ಮಟ್ಟಿಗೆ ಸರಿ ಹೇಳ್ರಿ? ನಾನು ನಿನ್ನೆ ಅವ್ರಿಗೆ ಕಮೆಂಟ್ ಮಾಡೀನಿ, ಯಾಕ್ರಿ ನನ್ನ ಸೀರಿಯಲ್ದನ್ನ ಟೈಟಲ್ ಇಡಾತನಲ್ಲ ಅದನ್ನ ಯಾಕೆ ಇಡಾತೀರ ಅಂತ ಇಷ್ಟು ಉದ್ದಾ ಕಮೆಂಟ್ ಮಾಡಿರ. ಅದನ್ನ ನಾನು ಪಟ್ ಅಂತ ಡಿಲೀಟ್ ಮಾಡತ್ತಾರ್ರಿ. ಅದು ನನ್ನೊಂದು ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತಿ, ಯಾಕ್ರಿ ನಂದು ಕದ್ದು ನೀವು ಹಾಕತ್ತಾರಿ ಅನ್ನೋದು ನಿಮ್ಮ ಕದ್ದೆಯಲ್ಲಿ ನಾ ವಿಡಿಯೋ ಹಾಕತ್ತೇನ್ರಿ ಅನ್ನೋ ರೀತಿಲಿ ನನಗೆ ಮಾತಾಡಿದಾರ್ರಿ ಅವರು. ಅದಕ್ಕೆ ನಾ ಏನು ಹೇಳ್ತೇನಂದ್ರೆ, ಸಪೋರ್ಟ್ ನನಗೆ ನಾನು ಕಷ್ಟಪಟ್ಟು ಅವ್ರನ್ನ ಕೇಳಿ ನಾನು ಕತಿ ಮಾಡ್ತಾ ಇರ್ತೀನಿ. ತಾಯಿ ತಬ್ಲಿ ನಾ ಕತಿ ಬರಿಬೇಕಾದ್ರೆ ನನಗೆ ಕತಿ ಕಣ್ಣೀರು ಆಗೈತಿರ್ತೈತ್ರಿ. ಯಾಕಂದ್ರೆ ಮಕ್ಕಳಿಗೆ ಸುಮ್ಕೊಂಡ್ರಿ ನಾನು ಕತಿ ಬರಿಬೇಕು, ನನಗೊಂದು ಸಪ್ರೇಟ್ ಫೇಸ್ ಬೇಕ್ರಿ ನಾನು ಕತಿ ಬರಿಬೇಕಾದ್ರೆ. ಇಷ್ಟೆಲ್ಲ ಕಷ್ಟಪಟ್ಟು ನಾನು ಮಾಡ್ಬೇಕಾರ ಅದನ್ನ ನಂದು ಟೈಟಲ್ ತೊಗೊಂಡು ಹೆಸರನ್ನ ಅವ್ರು ಇಟ್ಕೋತಾರಂದ್ರೆ ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳ್ರಿ. ಎಷ್ಟರ ಮಟ್ಟಿಗೆ ನನಗೆ ಇದು ಗೊತ್ತೇ ಇರಲಿಲ್ಲ ರೀ. ಹಿಂಗೆ ನನಗೆ ನನ್ನ ಪ್ರೀತಿಯ ವ್ಯೂವರ್ಸ್ ಒಬ್ಬರು ನೋಡಿ ನನಗೆ ಹೇಳಿದರು. ಹಾಗಾಗಿ ನಾನು ಅದನ್ನು ಹೋಗಿ ಓಪನ್ ಮಾಡಿ ನೋಡ್ತೀನಿ. ನನ್ನ ಚಾನಲ್ ಕತಿ ಹೆಸರನ್ನ ಇಟ್ಕೊಂಡಿದ್ದಾರೆ ಅವರು. ಯಾಕೆ ಇಟ್ಕೊಂಡಿದ್ದಾರೆ, ನೀವು ಬೇರೆ ಇಟ್ಕೊಳ್ಳಿ ಅಂತ ಕೇಳಿದ್ದಕ್ಕೆ ನನಗೆ ನಾನು ಏನು ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ದೀನಿ, ನಾನೇ ನಿಮ್ಮ ವಿಡಿಯೋ ಕದ್ದಿದ್ದೀನ ಹಂಗೆ ಹಿಂಗೆ ಅಂತ ನಂಗೆ ಕಮೆಂಟ್ ಮಾಡ್ಯಾರ. ಅವ್ರು ಕಮೆಂಟ್ ಮಾಡಿರೋದನ್ನ ಇಟ್ಕೊಳತ್ತಾರ್ರಿ. ನಾನು ಕಮೆಂಟ್ ಅದಕ್ಕೆ ರಿಪ್ಲೈ ಕೊಟ್ಟಿರೋದನ್ನ ಪಟ್ ಅಂತ ಡಿಲೀಟ್ ಮಾಡತ್ತಾರ. ಈ ರೀತಿ ಜನ ಇರ್ತಾರ, ಹೊಟ್ಟೆ ಕಿಚ್ಚಿನ ಜನ. ಬೆಳೆಯವ್ರನ್ನ ಕಂಡ್ರೆ ಆಗಲ್ರಿ. ನಾ ಏನು ಮಾಡ್ತೀವಿ ಅದನ್ನ ನಾನು ನಾನು ಮಾಡ್ತೀನಿ ಅನ್ನೋ ರೀತಿಲಿ ಮಾಡ್ತಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು ನನ್ನ ಪ್ರೀತಿ ವ್ಯೂವರ್ಸು. ಹಂಗೆ ನನ್ನ ತಾಯಿಲ ತಬ್ಲಿನ ಅದಕ್ಕೆ ಹಿಂಗೆ ಗಜಿಬಿಜಿ ಆಗಬಾರ್ದು ನೋಡ್ರಿ. ನಾನು ಎರಡು ಚಾನಲ್ನ ಹೆಸರನ್ನ ಅವ್ರು ಇಟ್ಕೊಂಡದಕ್ಕೆ ನನ್ನ ಮನಸ್ಸಿಗೆ ಬೇಜಾರಾಗಿ ನಿನ್ನ ನಾನು ಬೇರೆ ಚಾನಲ್ ಮಾಡಿ ನನ್ನ ತಾಯಿಲ ತಬ್ಲಿ ಹಾಕಾಕತ್ತೇನೆ. ಯಾರಿಗೆಲ್ಲ ಶಾರದಾ ಮೇಲೆ ಇಷ್ಟ ಐತಿ, ಶಾರದಾನ್ ಮೇಲೆ ಯಾರಿಗೆ ಪ್ರೀತಿ ಐತಲ್ಲ ಅವ್ರು ಹೋಗಿ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ಬೆಳೆಸಿ ಅಂತ ಹೇಳ್ತಾ thank you so much. ನೀವು ಇಷ್ಟ ಇದ್ದರೆ ಏನಿಲ್ಲ ಅಂದ್ರೂ ನಂಗೆ ಇವತ್ತು ಐದುನೂರು ಸಬ್ಸ್ಕ್ರೈಬರ್ ಮಾಡ್ತೀರಂತ ನಾನು ಅನ್ಕೊಂಡೇನಿ. ನನ್ನ ಆರು ಸಾವಿರ ಸಬ್ಸ್ಕ್ರೈಬರ್ ಒಳಗೆ ಐದುನೂರು ಸಬ್ಸ್ಕ್ರೈಬರ್ ಆದರೂ ಸಾಕು ನನಗೆ, ಅಷ್ಟು ನನಗೆ ಖುಷಿ ಇರ್ತೈತಿ. ನನ್ಗೆ ಇಷ್ಟು ನೋಡತ್ತಾರ, ನನ್ನ ಮಾತು ಇಷ್ಟು ಕೇಳಾಕತ್ತಾರ ಅನ್ನೋದು. ನನ್ನ ಚಾನಲ್ ಲಿಂಕ್ನ ನಿಂಗೆ ಕಮೆಂಟ್ ಬಾಕ್ಸ್ ಒಳಗೆ ಕೊಟ್ಟಿರ್ತೇನೆ ರೀ, ಹೋಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಅಂದ್ರೆ ಪಿನ್ ಮಾಡಿರ್ತೇನೆ ರೀ ನಾ, ಮತ್ತು ಅದನ್ನು ಬೇರೆದವ್ರು ಯಾರು ಕೊಟ್ರು ನೀವು ಅದನ್ನು ಮಾಡಬೇಡಿ. ಪಿನ್ ಮಾಡಿರ್ತೇನೆ. ಇಲ್ಲಿ ಪೋ ಈಗ ಬಿಟ್ಟಿದ್ನಲ್ಲ ಖಾನಾಪುರ್ U K cartoon ಅಂತ ಬರುತ್ತೆ ರೀ. ಹಂಗೆ ಬಂದಾಗ ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ತಾಯಿಲ ತಬ್ಲಿ ಒಂದುನೂರ ಅರವತ್ತೆರಡನೇ ಒಂದನೇ ಭಾಗದಿಂದ ಅದರಲ್ಲಿ ಐತ್ರಿ. ಉಳಿದದ್ದೆಲ್ಲ ಇದರಲ್ಲೇ ಇರ್ತೈತ್ರಿ. ನೀವು ನನ್ನ ಚಾನಲ್ ನೋಡೋರಿಗೆ ಗೊತ್ತಾಕತ್ರಿ. ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಬರ್ರಿ ವಿಡಿಯೋ ನೋಡ್ರಿ. ಮಾತು ಜಾಸ್ತಿ ಆತ್ರಿ, ಬೈದಾರ್ ಬೈರಿ, ಬಿಟ್ಟಾರ ಬಿಟ್ರಿ. ಯಾಕಂದ್ರೆ ನನ್ನ ಅನಿಸಿಕೆ ನಾ ಹೇಳ್ಕೊಬೇಕಿತ್ತು. ಸ್ಕಿಪ್ ಮಾಡದೆ ನನ್ನ ಮಾತನ್ನು ಕೇಳ್ರಿ. ನನ್ನ ಅನಿಸಿಕೆ ನಾನು ಹೇಳ್ಕೊಬೇಕಲ್ರಿ. ನೀವು ಬ ಎಷ್ಟೇ ಬೈದರೂ ನನಗೆ ಅದು ಒಂದು ವರ ಅಂತ ತಿಳ್ಕೊತೀನಿ. ಮೋಸ ಮಾಡೋರು ಇರ್ತಾರ, ಅದನ್ನು ನಾವು ಕಡೆಗಣಿಸಿ ಮುಂದೆ ಹೋದ್ರೆ ನಮ್ಗೆ ಜಯಶಾಲಿ ಆಗೋದು. ಎಷ್ಟು ಬೆಳಿತಿರ್ತೀವಲ್ಲ ಅದಕ್ಕೆ ಅಡ್ಡಗಾಲ ಹಾಕಕ್ಕೆ ಮುಳ್ಳು ಒಗಿತಿರ್ತಾರ. ನಾವು ಮುಳ್ಳನ್ನು ದಾಟಿ ಮುಂದೆ ಹೋದಾಗ ನಾವು ಬೆಳೆಯೋದಂತ ಹೇಳ್ತಾ ಬನ್ನಿ ಮುಂದೆ ಹೋಗೋಣ.
ಏ ಶಾಂತಿ, ಶಾಂತಿ,
ಹಾಂ, ಏನ್ರಿ?
ಹೊತ್ತಿಲ್ಲಿ ಅದ ಕತ್ತಿಗೆ ಜ್ವರ ಬಂದಿದ್ದಂತ. ಹಾಂ, ಸಂಜೆ ಹೊತ್ನ್ಯಾಗ ಹಿಂಗೆ ಬಿದ್ದಿದೆಯಲ್ಲ, ಏನು ಅರ್ವದು ಐತಲ್ಲ ನಿನಗೆ?
ಇಲ್ರಿ, ಮನೆ ಕೆಲಸ ಮಾಡಿ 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 ಕಂಟಾಳಕ್ ಬಂತ್ರಿ. ಅದಕ್ಕೆ ಈಗ ಒಂದಿಟ್ಟು ಕೈ ಕಾಲು ಹರಿಯತ್ತಿದ್ವಲ್ರಿ, ಅದಕ್ಕೆ ಬಂದು ಮಕ್ಕೊಂಡ್ರಿ. ಯಾಕ್ರಿ, ಎದಕ್ಕೆ ಕರೆದ್ರಿ?
ನಡಿ, ಸಂಜೆ ಹೊತ್ತ ಆ ಹೊಲ ಕಟ್ಟಿ ಹೋಗಿ ಬರೋಣ. ಹೊತ್ತಿಲ್ಲ ಬಿಸಿಲಾಗ ಭಾಳ ಜಳ ಬಡಿಯಾಕತ್ತೈತಿ, ಅದಕ್ಕೆ ಒಂದಿಟ್ಟು ಹೋಗಿ ಕಳೆ ತೆಗೆದು ಬರೋಣ ಹೊಲ್ದಾಗ.
ಆ ಕಳೆನ ನಾನು? ಏ ಇಲ್ರಿ, ನನಗೆ ಆಗುದಿಲ್ಲ. ನಂಗೆ ಹೊಲದಾಗ ಕಳೆ ಎಲ್ಲ ಕೂರ್ಪೆ ಹಿಡಿಯಾಕು ಗೊತ್ತಿಲ್ರಿ.
ಕೂರ್ಪಿ ಹೆಂಗೆ ಹಿಡಿಬೇಕು, ಹೆಂಗೆ ಕಳೆ ತೆಗಿಬೇಕು ಎಲ್ಲ ಕಲಿಸ್ತಾನು. ನಡಿ ಅಲ್ಲಿ ಹೊಲಕ್ಕೆ.
ಎಲ್ಲ ಮನ್ಯಾಗಿನ ಕೆಲಸ ಮಾಡಕ್ಕೆ ಹೇಳ್ತೀರಿ, ಮಾಡ್ತಾನೆ. ಆರ್ ಹೊಲಕ್ಕೆ ಬಾ ಅನ್ಬೇಡ್ರಿ. ನನಗೆ ಹೊಲದಾಗ ಹಾಗೆ ಬರುದಿಲ್ರಿ. ನನಗೆ ಸುಸ್ತಾಕತಿ, ಕುಂದ್ರಾಕ ಆಗುಲ್ರಿ, ಮೈ ಐತಲ್ಲ ಅದಕ್ಕೆ.
ಅದರ ಇಲ್ಲಿಂದ ಮಸಾರಿತನ ನಡ್ಕೊಂತ ಹೋದೆ ಅಂದ್ರೆ ಮೈಯು ಕರಗ್ತತಿ, ನಡ ಬಗ್ಸಿದೆ ಅಂದ್ರೆ ದಗದು ಆಕತಿ. ನಡಿ
ಇಲ್ರಿ, ನಾ ಬರುದಿಲ್ರಿ, ನನ್ ಬಿಟ್ಬಿಡ್ರಿ.
ನಡಿ ಅಂದ್ರೆ ನಡಿಬೇಕಷ್ಟ. ಯಾವ ಆಳು ಸಿಗ್ಲಿಲ್ಲ, ಎಲ್ಲ ಹುಡ್ಕ್ಯಾಡ್ ಬನ್ನಿ, ಯಾರು ಸಿಗ್ಲಿಲ್ಲ. ಅದಕ್ಕೆ ನಿನ್ನ ಕರಿಯಕಂತ ಬಂದೇನಿ, ನಡಿ.
ಅಡಿಗೆ ಮಾಡ್ಬೇಕಲ್ಲ ನಾ ಸಂಜೆಗೆ ಬಂದ.
ಬಂದ್ ಮಾಡಂತೆ ನಡಿ. ನಾನೇ ಇರಾವಲ್ಲ, ಮತ್ತೆ ಯಾರಿಗಾರ ಮಾಡಿ ಹಾಕೊಂಡಿ ಹಾಕಿದ್ದೀನಿ, ನೀ ಮಾಡೋತನ ಕೊಡಿರ್ತೇನೆ. ನಡಿ ಹೋಗೋಣ, ಇಬ್ರು ಹೋಗಿ ಸಂಜೆ ಹೊತ್ತು ಏಳು ಎಂಟು ಗಂಟೆ ಸುಮಾರು ಬರೋಣ.
ಯವ್ವ, ಅಷ್ಟು ನನ್ನ ಬ್ಯಾಡ್ರಿ, ನನಗೆ ಹೊಲಕ್ಕೆ ಹೋಗಿ ಅಭ್ಯಾಸನೇ ಇಲ್ಲ. ಎಂದು ನಾವು ಹೊಲಕ್ಕೆ ಇದು ಹೋಗಿಲ್ರಿ. ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮ ಅಣ್ಣ ಹೋಗಿದ್ರಿ, ಆಳುಗಳು ಹಚ್ತಿದ್ರು. ನಮ್ಮ ಮೊಯ್ನಿ ಬಂದ್ಮೇಲೆ ನಮ್ಮ ಮೊಯ್ನಿ ನಮ್ಮ ಅವ್ವ ಹೊಕ್ಕಾರ್ರಿ. ನಾವ್ ಎಂದು ಹೊಲಕ್ಕೆ ಹೋಗಿಲ್ಲ, ಏನಿಲ್ರಿ. ಮನ್ಯಾಗ ನೋಡ್ರಿ ವಾರೆ ಐತ್ರಿ. ಸಂಜೆಗೆ ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು. ನನಗೆ ನೋಡ್ರಿ ಅಟ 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 ಈಗ ಬರಾಕತ್ತೈತಿ. ಅಂತದ್ರಾಗ ನೀವು ಹೊಲಕ್ಕೆ ಕರ್ಕೊಂಡು ಹೋದ್ರಂದ್ರ ನಾ ಬಂದು ನಾ ರೊಟ್ಟಿ ಮಾಡ್ಬೇಕಾರ ಒಂದು ತಾಸು ತಗೋತೇನ್ರಿ. ಅಂತದ್ರಾಗ ನೀವು ಕರ್ಕೊಂಡು ಹೋಗಿ ಬಂದ ಮೇಲೆ ನಾ ಅಡ್ಗೆ ಮಾಡ್ದಂದ್ರ ರಾತ್ರಿ ಎಲ್ಲ ಮಾಡ್ಬೇಕಾಕತ್ರಿ.
ಒಂದು ಅರ್ಧ ತಾಸಿನ ನಡಿಗೆ ಆಗುದಿಲ್ಲ. ಎಷ್ಟು ಮಾತಾಡ್ತಿ ಏನೋ ಒಂದು ಸಾವಿರ ಮಂದಿ ಇದ್ದಂಗೆ ಮಾತಾಡ್ತಿಯಲ್ಲ. ಹಾಂ, ನಾಲ್ಕು ರೊಟ್ಟಿ ಒಂಥರ ಪಲ್ಯ ಬಿಟ್ರ ಆಟ ಅನ್ನ. ನಾ ರಾತ್ರಿ ಅನ್ನ ಉಣ್ಣೋದಿಲ್ಲ, ಬೇಡ, ರೊಟ್ಟಿ ಅಷ್ಟು ಮಾಡಿ, ಇಬ್ರು ಅನ್ನ ರೊಟ್ಟಿ ತಿಂದು ಮಕ್ಕಳು.
ಅಯ್ಯೋ ದೇವ್ರಿ, ರೊಟ್ಟಿ ಅಟ್ಟನ ನಮಗೆ ಅನ್ನ ಉಣದ ಸಮಾಧಾನ ಆಗುದಿಲ್ರಿ. ನನಗೆ ಮಾತ್ರ ರೊಟ್ಟಿ ಉಂಡ್ರ ಹೊಟ್ಟೆ ತುಂಬುದಿಲ್ರಿ, ಅದು ಅನ್ನ ಉಂಡ್ರ ಹೊಟ್ಟೆ ತುಂಬತೈತಿ. ಅಂತಂದ್ರ ರೊಟ್ಟಿ ಅಷ್ಟೇನ್ರಿ. ನಾ ಅನ್ನನ ಉಂಡು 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 ರೂಢ ಆಗೈತೆ ನನಗೆ. ಹ್ಞೂ
ಈಗ ಏನಾರ ಮಾಡುವಲ್ಲಿ ಬೇಕಂದ್ರೆ ನೀ ಮಾಡ್ಕೊಂಡು ತಿನ್ನುವಂತೆ, ನಾ ಬೇಡ ಅನ್ನೋದಿಲ್ಲ. ನಡಿ ಹೊಲಕ್ಕೆ ಹೋಗೋಣ ನಡಿ. ಮೊದಲ ಮಾತು ಸಾಕ, ಮಾತು ಬನಾರ ತೂತು ಒಲಾರ ಅಂತಾರೆ ಏನೋ ಅಂತಾರವ, ನಡಿ.
ಏನ್ರಿ ನೀವು ಬೆಳಗಿಂದ ಒಂದು ಬೆಳಗಿಂದ ನನಗೆ ಎಲ್ಲ ಮನ್ಯಾಗಿಂದ ಕೆಲಸ ಮಾಡಿ ಮಾಡಂದ್ರಿ, ಎಲ್ಲ ಮಾಡಿ ಮುಗಿಸೀನಿ. ಒಂದೀಟ್ ಕುಂದ್ರ ಕೊಟ್ಟೆಲ್ ನೀವು ನನ್ನ. ಅದನ್ನ ಧೂಳ ಹೊಡಿ, ಇದನ್ನ ಧೂಳ ಹೊಡಿ, ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಹಂಗ ಹಚ್ಚಿ ಹಚ್ಚಿರಿ. ಎಲ್ಲ ಮುಗಿಸ್ಕೊಡ್ದ ಅಂದ್ರೆ ಒಂದೀಟ್ ಬಂದು ಹುಷ್ ಅಂತ ಮಕ್ಕಳು ಕೊಡ್ದ ಮತ್ತೆ ಬಂದರಿಗೆ ಈ ಮನ್ಯಾಗ ದನಗಳದಾವು, ಅವ್ರು ಆಳು ಬಂದಿಲ್ರಿ. ಏನ್ ಮಾಡೋದ್ರಿ ಈಗ? ಎಮ್ಮೆರ ಹಿಂಡ್ ಕೊಡ್ರಿ.
ಏನ ಎಮ್ಮಿನ? ಹಾಂ, ಒಂದಿನ ಎಮ್ಮೆ ಹಿಂಡೋದು ಗೊತ್ತಿಲ್ಲ ನಂಗೆ, ಹಿಂಡೋಕದು ಬರೋದಿಲ್ಲ. ಎಮ್ಮೆ ಹಿಂಡಬೇಕು, ಶಗನ ಬಳಿಬೇಕು. ಪಟ್ ಪಟ್ ಹೋಗಿ ಶಗನ ಬಳಿದು ಎಮ್ಮಿಗೆ ತವಡ ನೀರು ಇಟ್ಟು ಬಾ. ಬಂದಾಗ ನಾ ಎಮ್ಮೆ ಹಿಂಡ್ಕೊಂಡು ಆ, ಆಮೇಲೆ ಹಿಂದಾಗಡೆ ಇದನ್ನ ಮಾಡುವಂತೆ.
ಏನ್ ಮಾಡೋದು ಆಮೇಲೆ? ನನಗೆ ಎಮ್ಮೆ ಹಿಂಡಕ್ ಬರೋದಿಲ್ರಿ. ಹಾ, ಎಮ್ಮೆ ಸನೇಕದು ನಾ ಹೋಗುದಿಲ್ಲ. ನೀವೇನ್ ಇಲ್ಲದ್ದೆಲ್ಲ ಹಚ್ಚಾಕತ್ತಾರ ಹೋಗಿ, ಇಲ್ಲ ಬರದೆಲ್ಲ ಮಾಡಾಕತ್ತಾರ, ನನಗೇನ್ ಆಗುದಿಲ್ಲ. ಏನ್ ಬೇಕತ್ಲೆ ಮಾಡಾಕತ್ತಾರ ಹೆಂಗಿದೆ?
ಯಾಕ ಒದಕ್ ಬಿದ್ದದ್ ನೆನಪೈತೋ ಇಲ್ಲ ಬೇಕಂತೆ ಅಂತ ಮನಿ ತೆಗ್ದ ಮತ್ತೆ ಹೆಂಗ್ಸ್ ಮಾಡ್ದ ಮತ್ತೆ ಯಾರು ಮಾಡ್ತಾರ? ನಿಮ್ಮನ್ನ ನಿಂತ ಕೇಸ್ತಾರ ಇಲ್ಲ?
ನಮ್ಮ ಮನೆ ನಿಂತಿಗೆ ಬರ್ತೈತಿ, ಹಸ್ತಾಳ ನಮ್ಮವ್ವ ಬರ್ದರ.
ಬರ್ದ್ರ ಹಿಂಗ ಕುಂಡ್ರಸ್ತೀಳ ನಿಮ್ಮವ್ವ? ಹಸ್ತಿದ್ಲಲ್ಲ? ಹಾಂ, ಹೊಡ್ದ ಬಡ್ದ ಮಾಡ್ಯಾರು ಹಸ್ತಿದ್ರು. ನಾ ಹಂಗೆಲ್ಲ ಮಾಡತ್ತಿಲ್ಲ, ಬಾಯಲ್ಲಿ ಹೇಳಕತ್ತೀನಿ. ಸರಳಿಂದ ಹೊಲಕ್ಕೆ ನಡಿ, ಈಗ ತವಡ ನೀರ ಸಗಣ ಇಟ್ಟು ಬಾ. ನಾಟತನ ಒಂದಿಟ್ಟು ಕುಂಡಿರ್ತಾನೆ. ಆಮೇಲೆ ಹಿಂದಾಗಡೆ ಎಲ್ಲ ಮಾಡಿ ಹ್ಮ್, ಸಗಣ ಬಳದು ಹೋಗೋದು, ಗೊತ್ತ ತುಂಬ ಹೋಗೋದು, ತವಡ ನೀರು ಮಾಡಿ ಹುಲ್ಲು ಹಾಕಿ ಶಿಸ್ತ ಬಂದ್ಬಿಡು. ಆ, ಹೋಗ್ಬಿಡು. ಹೊಳೆ ಬರೋಕಂದ್ರೆ ಹಿಂಡಾಕವು ಇದನ್ನ ಮಾಡಿರ್ತಾವು, ಆರಾಮ್ ಹಿಂಡ್ಕೊಡಕ್ಕೆ ಅಂದ್ರೆ ಅಡ್ಗೆ ಕಿಟ್ಟು ಬಿಡುವಂತೆ.
ಅಯ್ಯೋ ದೇವ್ರೆ, ಏನ್ ಇವ್ರು ನನ್ನ ಮನೆ ಕೆಲಸಕ್ಕೆ ಅನ್ಕೊಂಡಾರನ? ಒಂದಲ್ಲ ಎರಡಲ್ಲ ಎರಡು ತೆಗ್ದ ಹೇಳಕತ್ತಾರ. ನೋಡ್ರ ನಿಜ ಹೋಗ್ಬತ್ತ ಹೊಲಕ್ಕೆ ಹೋಗ್ಬೇಕಂತ ಸಂಜೆ ಹೊತ್ತು. ಎಂತ ಗಂಡನ್ ಕಟ್ಕೊಂಡು ಸಿಗಬಾರ್ದು ಸಿಕ್ಬಿಟ್ಟಲ್ಲ ನನಗ. ಹ್ಮ್ ಗೌಡ ಅಂತ ಗೌಡ, ಇವನು ಗೌಡನ ಮನೆ ತೊಳಿಯ. ಫೋನ್ ಬರಾಕತ್ತೈತಿ. ಹಾ ಹಲೋ ಬೇ. ಹಲೋ, ಏನ್ ಮಾಡ್ತೀವ? ಏನಿಲ್ಲ ಬೇ, ಕುಂತೀನಿ. ಏನ್ ಹೇಳು, ಫೋನ್ ಮಾಡಿದ್ದಲ್ಲ? ಯವ್ವ, ಇನ್ನ ನಾಳೆ ನಾಡ್ದ ನಿಮ್ಮ ತಂಗಿ ಮದ್ವಿ, ಅದಕ್ಕೆ ಬಂದ್ಬಿಡ್ರಿ ನೀನು ಹಳೆ ಅಂದ್ರು. ಅದನ್ನ ಹೇಳಕ್ಕಂತ ಫೋನ್ ಹಚ್ಚಿ ನಿಮ್ಮ ಮನೆ ನೋಡ್ರಿ ರಾತ್ರಿ ಇಲ್ಲಿ ನಿಂತು ಕರ್ಕೊಂಡು ಹೋಗೇ ಬಿಟ್ರು ಹಳೆ ಅಂದ್ರ. ಹಾಗಾಗಿ ಈಗ ನಿಮ್ಮ ತಂಗಿ ಮದುವೆ ಇದನ್ನ ಮಾಡಿದಾರವ, ಇಲ್ಲೇ ಗುಡಿಯಾಗ ಮಾಡಿಬಿಡ್ತಾವ, ಮನ್ಯಾಗ ಊಟ ಮಾಡಿ ಆಕಿನ ಕರ್ಕೊಂಡು ಹೋಗೇ ಬಿಡ್ತಾರಂತವ್ರು, ನಿಂದ್ರದಿಲ್ಲ ಅಂತ ಮಹಾರಾಷ್ಟ್ರಕ್ಕೆ. ಮತ್ತು ಆಕಿ ಮಕ ನೀನು ಆಕಿ ಭೇಟಿ ಆಗಾಕ ಬೇಡ, ಹಾಗಾಗಿ ಮತ್ತೆ ಕರ್ಕೊಂಡು ಹೋದ್ರ ನೀವು ನೋಡೋಕೆ ಆಗುದಿಲ್ಲ. ಹಂಗಾಗಿ ಒಂದಿಟ್ಟು ಒಂದಿನ ಬಂದ ಇದ್ದ ಕಸ್ ಹೋಗ್ರಿ. ಕೊಡು ಹಳೆ ಅಂದ್ರೆ ಇದ್ರ ಹಳೆ ಅಂದ್ರೆ ಅದಾರನ ನಿಂದ್ರವ ಕರಿತೇನೆ ಅದಾರ. ರೀ ರೀ.
ಏನು ಶಾಂತ, ಫೋನ್ನೇ ಮಾತಾಡ್ಕೊಂಡು ನಿಂತೀಯ?
ರೀ, ಅವು ಫೋನ್ ಮಾಡ್ಯಾರ, ಸ್ಪೀಕರ್ ಇಡ್ತಾನೆ ಮಾತಾಡ್ರಿ.
ಹೇಳ್ರಿ ಅತ್ತಿರಿ.
ಹಳೆ ಅಂದ್ರೆ ನಮಸ್ಕಾರ ರೀ.
ಹಾಂ ನಮಸ್ಕಾರ ರೀ ಅತ್ತಿ, ಏನು ವಿಷಯ ಹೇಳ್ರಿ.
ಏನಿಲ್ರಿ ಹಳೆ ಅಂದ್ರೆ ಅದು ನನ್ನ ಸಣ್ಣ ಮಗಳದು ಮದ್ವೆ ಫಿಕ್ಸ್ ಮಾಡಿದವ್ರಿ. ಅವರು ತರಾತುರಿ ಇಲ್ಲ ಅದಾರ್ರಿ. ಅಂದ್ರೆ ಇದನ್ನ ಏನದು ಗುಡಿಯಾಗ ಮದ್ವೆ ಮಾಡಿ ಕೇಸ ಅವ್ರ ಊರಿಗೆ ಕರ್ಕೊಂಡು ಹೋಗಿ ಬರ್ತಾರೆ ಮಹಾರಾಷ್ಟ್ರ ಅವ್ರು. ಎಲ್ಲ ಚಲೋ ಮನ್ತನ ಐತ್ರಿ, ದೊಡ್ಡ ಮನ್ತನ ನಿಮ್ಮಂಗನ ರೀ. ಅದಕ್ಕೆ ಅವ್ರು ಅಲ್ಲಿ ಇರ್ತಾರಂತ್ರಿ ಮಹಾರಾಷ್ಟ್ರಾಗ, ಅವ್ರ ಅವನ ಊರು ಅದ ಅಂತ್ರಿ. ಹಾಗಾಗಿ ಅವ್ರು ಅಲ್ಲಿಂದ ಬರುದಿಲ್ಲ, ನಾವೆಲ್ಲ ಅಲ್ಲೇ ದೊಡ್ಡದ ಇದು ಪ್ರಮಾಣದಾಗ ಮದ್ವೆ ಮಾಡ್ಕೊತ ನಮ್ಮ ಮಂದೆಲ್ಲ ಅಲ್ಲೇ ಐತಿ, ನಾವೀಗ ಇಲ್ಲೇ ಗುಡಿಯಾಗ ತಾಳಿ ಕಟ್ಟಿಸ್ಕೊಂಡು ಹೋಗ್ಕು ಅಂತ ಹೇಳಕತ್ತಾರ್ರಿ. ಹಾಗಾಗಿ ಅರ್ಜೆಂಟ್ಲೆ ಮದ್ವೆ ಇಟ್ಕೊಂಡವ್ರಳೆ ಅಂದ್ರೆ ಏನು ಸಿಟ್ಟು ತಿಳ್ಕೊಬಾರ್ರಿ, ಏನು ಹೇಳಿಲ್ಲ ಮಾಡಿಲ್ಲ ಅಂತೇಳಿ. ನಾಳೆ ಅಕ್ಕಿ ಕಾಳು ಐತ್ರಿ ಗುಡಿಯಾಗ ರೀ, ಅಕ್ಕಿ ಕಾಳು ಐತಿ, ಮನ್ಯಾಗ ಅಡ್ಗೆ ಮಾಡಿರ್ತೀವಿ. ಎಲ್ಲರೂ ಗುಡಿಯಾಗ ಅಕ್ಕಿ ಕಾಳು ಹಾಕೊಂಡು ಬಂದು ಮನ್ಯಾಗ ಊಟ ಮಾಡಿ ಅವ್ರನ್ನ ಗಾಡಿ ಹತ್ತಿಸ್ಕೊಂಡ್ರಿ. ಯಾಕಂದ್ರೆ ಅವ್ರ ಅಕ್ಕನೂ ತಂಗಿ ಭಾಳ ಹಚ್ಕೊಂಡಿರ್ರಿ. ಒಂದು ಯಾ ಒಂದಿನ ಇದ್ದ ಮಾತಾಡ್ಕೊಂಡು ಅವರು ಹೊಕ್ಕಾರ್ರಿ. ಅದಕ್ಕಾಗಿ ಶಾಂತನ ಕರ್ಕೊಂಬ ಅಂತ ಫೋನ್ ಹಚ್ಚಿನ್ರಿ ನಾ.
ಹೌದು ರೀ ಅತ್ತಿ, ನೀವು ಹೇಳ್ತೀರಿ ಇರ್ವಾ ತಗೋರಿ. ಯಾಕಂದ್ರೆ ಏನಾಕತ್ತಂದ್ರೆ ಇಲ್ಲಿ ಹೊಲಗಳ್ದಾಗ ದಗತದ, ನಾನು ಒಬ್ಬಂಟಿಗೆ ಬಾಳಿರಿ. ಈಗ ಮದುವೆಗೆ ಅದಕ್ಕೆ ಇದಕ್ಕೆ ಬರ್ಕೊಂತ ಕುಂತ್ರೆ ನಮಗೂ ಆಗುದಿಲ್ಲ ರೀ ಅತ್ತಿ ರೀ. ಅದಕ್ಕೆ ಬೇಕಾದ್ರೆ ನಾವು ಏನೋ ಅಕ್ಕಿ ಕಾಳು ಟೈಮ್ದಾಗ ಬಂದು ಹೋಗ್ತೀರಿ ಗುಡಿಗೆ. ಆದ್ರೆ ಈರು ಪಾರು ವಸ್ತಿ ಅದು ಆಗುದಿಲ್ಲ ರೀ. ಬಿಡಾಕ ಬರ್ತದ ಪರ್ಸಂಗ್ ಐತಿ, ಅಕ್ಕಿ ಕಾಳು ಟೈಮಿಗೆ ಬಂದು ಹೋಗ್ತೀವಿ ರೀ. ನಮ್ದು ಚಕಡಿ ತೊಗೊಂಡು ಬರ್ತಾವೆ ರೀ, ನಿಂದ್ರದಿಲ್ಲ ರೀ ನಾವು, ಹೊಳ್ಳಿ ಬರ್ತಾವೆ ನಾಳೆ. ಆಯ್ತು ತಗೋರಿ, ಬರ್ತೀವಿ.
ಆಯ್ತು ತಗೋರಿ ಹಳೆ ಅಂದ್ರೆ ಅಕ್ಕಿ ಕಾಳಕ್ಕಾರ ಬಂದು ಹೋಗ್ರಿ, ನೀವು ಚಲೋ ತಮ್ಗಿದ್ರೆ ಅಷ್ಟು ಸಾಕ್ರಿ.
ಹಾಂ ರೀ ಅತ್ತಿರಿ, ಇಡ್ರಿ ಫೋನ್ ರೀ.
ಹಾಂ ರೀ, ಆಯ್ತು ರೀ.
ಹ್ಞೂ.
ಅಯ್ಯೋ ನಮ್ಮವ್ವ ಇಟ್ಟ ಬಿಟ್ಲ, ಒಂದಿನ ಇರಾಕ್ ಹೋಗಾಕ್ ಬಿಡುವಾರಿಗೆ ಇವ್ರು. ಇಲ್ಲೇ ಇಟ್ಕೊಂಡು ಜೀತಕ್ಕೆ ಇಟ್ಕೊಂಡಂಗೆ ಇಟ್ಕೊಂಡಾರ. ನನ್ನ ಬಾಳೆ ಏಳು ಹನ್ನೊಂದಾತ್ರು ಯಪ್ಪೋ. ಅಲ್ಲ, ನನ್ನ ಹೊಟ್ಟೆಗಿನ ಕೂಸು ಏನ್ ಮಾಡತ್ತಿರ್ಬೇಕೀಗ? ಅದು ಹುಟ್ಟಂದ್ರ ನನ್ನನ್ನ ಯವ್ವ ಯವ್ವ ಅಂತ ಕರಿತೈತಿ. ನಾನು ಅದಕ್ಕೆ ಪೌಡ್ರ್ ಹಚ್ಚೋದು, ಕಾಡಿಗೆ ಹಚ್ಚೋದು, ಅದಕ್ಕೆ ಜಳಕ ಮಾಡಿಸೋದು, ಅರ್ವಿ ಹಾಕೋದು ನನಗಂತೂ ಭಾಳ ಇಷ್ಟ ಆಗೈತಿ. ಯಾವಾಗ ನಾನು ಬಂದು ಯವ್ವ ಅಂತ ತಂದು ಕಾಯತೀನಿ. ಯಾವಾಗ ಒಂಬತ್ತು ತಿಂಗಳಾಕತ್ತ ನನಗರ ನನ್ನ ಹೊಟ್ಟೆಗಿನ ಮಗುನ ಲಘು ನೋಡ್ಬೇಕು ಅನ್ಸಕತ್ತೈತಿ.
ಶಾರದಾ,
ನೀವ್ ಯಾವಾಗ ಬಂದ್ರಿ?
ಇದೇ ಈಗ ಬನ್ನಿ, ಅದಕ್ಕೆ ನಿನಗೊಂದು ಮಾತು ಹೇಳೋದಿತ್ತು, ಅದಕ್ಕೆ ಬನ್ನಿ ನಾನು ಮನೆಗೆ.
ಏನ್ ಹೇಳ್ರಿ?
ಹಿಂದಿಂದೆಲ್ಲ ಮರೆತು ಬಿಡು, ಮನಸ್ಸಿನಾಗ ಇಟ್ಕೋಬೇಡ. ಏನೋ ಆಗೋದು ಆಗೋಗ್ಬಿಟ್ಟತಿ. ನಾ ಏನು ಬೇಕಂತ ನೀನು ಕೊಲ್ಬೇಕಂತ ಮಾಡಿಲ್ಲ ಅದನ್ನು. ನಾ ಏನು ತಪ್ಪಾತಂತ ಕೇಳುದಿಲ್ಲ, ಯಾಕಂದ್ರೆ ನೀನು ಅನ್ಸಾಕಂತ ಮಾಡಿದ್ನ. ಇನ್ನು ಕೇಳಿನಂದ್ರೆ ಈಗ ಹೊಳ್ಳೆ ಅದನ್ನ ಕೇಳ್ತಾನಂತ ನೀ ಅಂತಿ, ಎದಕ್ಕೆ ಬೇಕಾಗೈತಿ? ನಾ ಕೇಳೋದು ಇಲ್ಲ, ನೀ ಹೇಳೋದು ಬೇಡ. ಅದೇನಂತಂದ್ರೆ ನಾಳೆ ಕಲಾವತಿ ಮದುವೆ ಐತಿ, ಮತ್ತು ಮನೆ ಸೊಸಿನ ಕರಿಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ಬರ್ತೀಯನ ಅಂತ.
ಬರ್ದಿಲ್ರಿ, ಯಾರ ಮದುವೆಗೂ ಬರೋದಿಲ್ಲ. ಅವ್ರು ಯಾರಂತ ನನಗೆ ಗೊತ್ತಿಲ್ಲ. ನಿಮ್ಮವ್ವ, ನಿಮ್ಮ ತಂಗ್ಯಾರು, ನಿಮ್ಮಪ್ಪ ನನಗೆ ಸಂಬಂಧ ಇಲ್ಲ.
ಹಂಗನ? ಹಂಗಾರ ನಾಳೆ ನಾವು ಇಲ್ಲಿಂದ ಮನೆ ಕಟ್ಕೊಂಡು ಹೋದ್ಮೇಲೆ ನಿಮ್ಮಪ್ಪ ನಿಮ್ಮವ್ವ ನಮಗೆ ಸಂಬಂಧ ಇಲ್ಲ.
ಅದ ಹೆಂಗ ಆಕತಿ? ನಮ್ಮಪ್ಪ ನಮ್ಮವ್ವನ ಕೊಡಾಕತ್ತಾರ ಜಗಾನ, ಅದನ್ನ ತಗೊಂಡು ನಾವು ಕಟ್ಟಿಸ್ಕೊಳಕತ್ತೇವಿ. ಮತ್ತು ಅವ್ರದ ಹಕ್ಕ ಇದ್ರಾಗ ಹಂಗನೆ ಇದ್ದು ಅವ್ರನ್ನ ನೋಡ್ದಂಗಂದ್ರೆ ಹೆಂಗ?
ಮತ್ತು ಇಷ್ಟು ದಿನ ನನ್ನ ಬೆಳೆಸಿ ದೊಡ್ಡವನ್ ಮಾಡಿ, ಹಾಂ ನನ್ನ ಹೊಟ್ಟಿ ಬಟ್ಟಿಗೆಲ್ಲ ಕಟ್ಟಿ ಎಲ್ಲ ಮಾಡ್ಕ ಮಾಡ್ಕೆಸ ಅವ್ರ ಹೊಟ್ಟಿ ಬಟ್ಟಿಗೆಲ್ಲ ಕಟ್ಟಿ ನನಗೆ ದುಡಿದು ಹಾಕಿ ಎಲ್ಲ ಮಾಡಿರ್ತಾರೆ ಅವರು. ಅವ್ರು ನೋಡ್ಬೇಡ ಅಂತಂದ್ರೆ ನನಗೆ ಹೆಂಗೆ ಆಕ್ಕತಿ?
ನೀವೇನೀಗ ಜಗಳ ಮಾಡಕ್ ಬಂದಾರ? ಎದಕ್ ಬಂದಾರ ಇಲ್ಲೇ?
ನಾನು ಜಗಳ ಮಾಡೋಕ್ಕೂ ಬಂದಿಲ್ಲ, ಎದಕ್ಕೂ ಬಂದಿಲ್ಲ. ನಾನೀಗ ನಿನ್ನ ಕರಿಯಾಕೆ ಬಂದೀನಿ. ನೀ ಏನೀಗ ಬರ್ತೀಯೋ ಇಲ್ಲೋ?
ನಾ ಬರೋದಿಲ್ರಿ. ನೀವೇನಂದ್ರಿ? ಮನಿ ಕಟ್ಟುತನ ಇಲ್ಲಿ ಇರ್ತೇನಂತಂದ್ರಿ. ಬ್ಯಾಡ ನನಗ, ನೀವು ಮನಿ ಕಟ್ಟುತನ ಆರು ತಿಂಗಳು ಇಲ್ಲಿರೋದು ಸರಿ ಅನಿಸ್ಬಾತು. ಯಾಕಂದ್ರ ನಮ್ಮ ಅವ್ವ ನಮ್ಮಪ್ಪ ಎಲ್ಲ ಸಂಬಾಯ್ತ ಮನುಷ್ಯರು. ನೀವು ನೋಡ್ರಿ ಹೊರಟ ಮಾತಿಗೊಮ್ಮೆ ಸಲ್ಲಿಗೊಮ್ಮೆ ಹಾಲಿಗೊಮ್ಮೆ ಜಗಳ ತೆಗ್ಯಾರ ನೀವು. ನೀವು ಒಂದ್ಸಲ ನಕ್ಕೊಂತ ಇದ್ದಂಗೆ ಇನ್ನೊಂದ್ಸಲ ಇರೋದಿಲ್ಲ. ಅದಕ್ಕೆ ನಾ ಏನಂತಂದ್ರ ಅಲ್ಲೊಂದು ಹಳಿ ಮನಿ ಐತಿ, ಕೊಡೋದೈತಿ ಅಂತ ತಗೊಂಡಂದ್ರೆ ಬೇಕಾರೆ ತಗೊಂಡ್ ಬಿಡೋಣ ಅದನ್ನ ಜಗ ಮಾರಿ. ಏನಂತೀರಿ? ಅದಕ್ಕೂ ಅಟ್ರ ಐಟ, ಅದಕ್ಕೂ ಜಗಕ್ಕೆ ಒಂದಿಟ್ಟು ಇದಾಕತಿ, ಕೊಟ್ಟು ತಗೊಳ್ಳೋಣ ಅಂದ್ರೆ ತಗೊಂಡ್ಬಿಡೋಣ.
ಹಂಗಾರೆ ಭಾಳ ಚಲೋ ಆತು ಬಿಡು. ನನಗೂ ಇಲ್ಲಿ ಇರೋದು ಬೇಕಾಗಿಲ್ಲ. ಎಲ್ಲೈತದ ಹಳಿ ಮನೆ? ನಮ್ಮ ತಂಗಿ ಮದುವೆ ಮುಗಿಲಿ, ಬೇಕಾದ್ರೆ ತಗೊಂಡು ಹಂಗೆ ಇದಕ್ಕೆ ಹಾಲು ಖುಷಿ ಹೋಗ್ಬಿಟ್ರಾತು.
ಅಷ್ಟ ಮಾಡೋಣ್ರಿ. ಏನಿಲ್ರದ ಒಂದು ಪಡಸಾಲೆ ಐತಿ, ಒಂದು ಕ್ವಾನಿ, ಒಂದು ಸಣ್ಣ ಅಡಿಗೆ ಮನೆ ಐತ್ರಿ. ಅಟ್ಟ ಬಚ್ಚಲ ಗಿಚ್ಚಲ ಅಲ್ಲೇ ಎಲ್ಲ ಅಡಿಗೆ ಮನ್ಯಾಗನ ಐತಿ. ಹ್ಞೂ ಇಷ್ಟ ನೋಡ್ರಿ.
ಹಿತ್ತಲ ಕಡೆ ಹೊರಗೆ ಹೋಗುದ್ರಿ, ಇಲ್ಲೆಲ್ಲೂ ಹಿತ್ತಲ ಕಡೆ ಹೋಗಾಕ ಇಲ್ಲ.
ಆತು ಬಿಡು, ಸಾಕ್ಲ, ನಮ್ಗ್ಯಾರ ಎಟ್ ಬೇಕಾಗೈತಿ. ಇನ್ನು ನಾಳೆ ಎಲ್ಲ ನಿಗ್ರಕತಿ. ಆತು ಆತು, ಆಟ ಮಾಡ್ರ ತಗೋ.
ಹಾಂ ಆಯ್ತು, ನಾನು ಇದನ್ನ ಮಾಡ್ತೇನೆ. ಏನದ ನಮ್ಮಪ್ಪಗ ಹೇಳಿಟ್ಟಿರ್ತೇನೆ, ನೀವು ಮದುವೆ ಮುಗಿಸ್ಕೊಂಡು ಬರ್ರಿ, ಬಂದ್ ಕೂಡ ಅಂದ್ರೆ ಅದನ್ನ ತಗೊಳಕ್ ಬರ್ತೈತಿ, ಇದನ್ನ ಜಾಗ ಕೊಟ್ಟು ಕಾಸು.
ಹ್ಞೂ ಹ್ಞೂ ಆತು ತಗೋ. ಮತ್ತೊಂದು ಜಾಗ ಈಗ ತಗೋಬೇಕಲ್ಲ ಯಾರು?
ಅದೇನಾಗೈತಂದ್ರ ಮನಿ ಇದ್ದವ್ರಿಗೆನ ಈಗ ಅಟಕ್ಕಾಗಿ ಅವ್ರ ಜಾಗ ಹುಡ್ಕಾಕತ್ತಾರ. ಇದು ಜಾಗ ಹಿಂಬಗೆ ಒಂದು ಗುಂಟೆ ಐತಲ್ಲ, ಅದು ಮನಿ ಅರ್ಧ ಗುಂಟೆದೈತಿ, ಇದಕ್ಕೆ ಅದಕ್ಕೆ ಬರಬ್ಬರ ಆಕತ್ತದ. ಇದನ್ನ ಕೊಟ್ಟು ಅದನ್ನ ತಗೊಂಡ್ಬಿಡುನ್ರಿ ಅಂದ್ರ ಅವ್ರು ಅವ್ರ ಕೇಳಿದ್ ನಮ್ಮನ್ನ ಬಂದ ನಮ್ಮ ಅಪ್ಪನ ಕೇಳಾತಿದ್ರು, ಬೇಕಾದ್ರೆ ಅದನ್ನ ಜಾಗ ಕೊಡ್ರಿ, ನಮ್ಮ ಮನಿ ನಿಮಗೆ ಕೊಡ್ತಾವು, ಇರಾಕ್ ಮನಿನೂ ಐತಂತೆ.
ಹಂಗಾದ್ರೆ ಬರೋಬ್ಬರ ಆತು ಬಿಡು. ಆದರೂ ಒಂದು ಗುಂಟೆ ಕೊಟ್ಟು ಅರ್ಧ ಗುಂಟೆ ತಗೊಳ್ಳೋದಂದ್ರೆ ಏನು?
ಈಗ ನಿಮ್ಮ ಕೈಲೇ ಕಟ್ಟಾಕತ್ತ ನಮ್ಮ ಮನಿ ಕಟ್ಟಾಕ ಬೇಷ ರೊಕ್ಕ ಬೇಕಾಕತ್ರಿ. ಎದಕ್ ಬೇಕಾಗೈತಿ? ಇದ್ದಟ್ರಾಗ ಇದು ತಗೊಂಡ ಮುಂದೆ ಜೀವನ ಮಾಡ್ಕೊಂಡು ನಾಳೆ ಮಕ್ಳ ಮರಿ ಆದಾಗ ಅವ್ರ ಕಾಲೇ ನೋಡೋಣಂತ್ರಿ. ಈಗ ಎಟ್ಟಿರ್ತೈತೆ ಅಟ್ರಾಗ ಮಾಡಿದ್ರಿ. ಈಗ ನಾನು ಹೊಟ್ಟಿಲಿ ಅದನ್ನು ಎಲ್ಲ ಕಟ್ಕೊಂಡು ನಿಂದ್ರು ಮಾಡು ಅಂತಂದ್ರೆ ನನಗೂ ಆಗುದಿಲ್ರ. ಮತ್ತೆ ನೀವು ಆಳುಗಳು ಕರ್ಕೊಂಡು ಕಟ್ಬೇಕಾಕತ್ ನೋಡ್ರಿ. ನಾ ಮಂತವ್ರು ಬರುದಿಲ್ರಿ, ವಜ್ಜೆ ಹತ್ತುವುದಿಲ್ರಿ.
ಹಂಗಾದ್ರೆ ನೀ ಏನು ಈಗ ಬರುದಿಲ್ಲ ಅಂತಿ ಮದುವೆಗೆ?
ಇಲ್ರಿ, ನಾ ಬರುದಿಲ್ಲ. ಆ ಲಾಸ್ಟ್ ಎಲ್ಲ ಅವಮಾನ ಮಾಡಿ ನನಗೆ ಕೊಲ್ಲಕ್ಕ ಬಂದವ್ರ ಮನೆಗೆ ನಾನು ಹೆಂಗೆ ಬರ್ಲಿ? ನಾ ಬರುದಿಲ್ರಿ. ನೀವೇನ್ ಬೇಕಾದ್ ಮಾಡ್ಕೊಡ್ರಿ, ಏನ್ ಬೇಕಾದ್ ಮಾಡ್ರಿ, ನಾನಂತೂ ಆ ಮನೆಗೆ ಬರುದಿಲ್ರಿ.
ಹಂಗೆ ಅನ್ಬೇಡ. ಯಾಕೆ ಗೊತ್ತೈತೇನ, ನಾಳೆ ಕೇಳ್ತಾರೆ ಮಂದಿ, ಯಾಕೆ ನಿಮ್ಮ ಅಣ್ಣನ ಹೆಂಡತಿ ನಿಮ್ಮ ಮನೆ ಸೊಸಿ ಮದುವೆಗೆ ಬಂದಿಲ್ಲ ಯಾಕೆ, ಏನಾಯಿತು, ಅಂಥದ್ದು ಏನು ಮಾಡೀರಿ ಅಂತ ನಾಳೆ ಎಲ್ಲ ಅಪವಾದ ಬರ್ತಾವು. ಹಾಂ, ನೋಡಕ್ಕೆ ಬಂದಾಗಿದ್ದಿ, ಎಲ್ಲ ಮಾಡಕ್ಕೆ ಬಂದಾಗಿದ್ದಿ, ಈಗಿಲ್ಲ ಅಂದ್ರೆ ಹೆಂಗೆ?
ಹೇಳ್ರಿ, ಸುಮ್ಮನೆ ಯಾಕೆ ಸುಡಾಕತ್ತೀನಿ, ಮನೆ ಬಿಟ್ಟು ಹೋದ್ನಂತ ಹೇಳ್ರಿ.
ಅದು ಹೆಂಗೆ ಆಕತಿ ನೋಡಿ ಶಾರದಾ, ಇಂಥದ್ದೆಲ್ಲ ವೈಮನಸ್ಸು ಮಾಡ್ಕೊತ ಕುಂತ್ರೆ ನಮ್ಮ ಮನಸ್ಸು ಕೂಡ ಹಾಳಾಕಾವು. ಏನೋ ಆಗೋದಾಗೈತಿ, ಕ್ಷಮಿಸ್ಬಿಡು, ಏನು ಮಾಡಬಾರ್ದು ತಪ್ಪು ಮಾಡಿಲ್ಲ, ಕ್ಷಮಿಸಿ ಹೊಟ್ಟೆಗೆ ಹಾಕು. ನಡಿ ಹೋಗಿ ಬರೋಣ ಮದ್ವೆ. ಅಕ್ಕಿ ಕಾಳು ಹೋದಾರನ ಇಲ್ಲೇ ಬಂದ್ಬಿಡುನ, ಹೊರಗಿನವ್ರ ಗತೆ ಏನು ಅಲ್ಲೇ ನಿರೋದು ಬೇಡ.
ನೋಡ್ತಾನೆ, ನಮ್ಮ ಅವ್ವನ್ ಕೇಳ್ತೇನೆ, ನಮ್ಮ ಅವ್ವ ನಮ್ಮಪ್ಪ ಹೋಗಂದ್ರೆ ಬರ್ತೇನೆ, ಇಲ್ಲಂದ್ರೆ ಇಲ್ಲ.
ಕಟ್ಕೊಂಡು ಗಂಡನ್ಕಿಂತ ಅವ್ವ ಅಪ್ಪನ ಮಾತು ಭಾಳ ಮುಖ್ಯ ಆಗೈತಲ್ಲ ನಿನಗೆ. ನಡ್ಸ್ ನಡ್ಸ್, ಎರಡು ದಿನ ನಡೆಸ್ತೀನಿ ನಾನು ನೋಡ್ತಾನೆ.
ಕಟ್ಕೊಂಡ್ ಗಂಡ ಕೊಲ್ಲಕ್ ನಿಂತ್ರು ತಂದೆ ತಾಯಿ ಬೆಳೆಸಿ ಇಷ್ಟು ದೊಡ್ಡವ್ರು ಮಾಡಿ ಕಾಪಾಡಿ ನಮ್ಮನ್ನ ಇಲ್ಲಿ ತಂದಿಟ್ಟಿರ್ತಾರೆ. ಅಂತದ್ರಾಗ ನೀವು ನಮ್ಮನ್ನ ಎಷ್ಟು ಅವರು ಬೆಳೆಸಿ ದೊಡ್ಡವ್ರು ಮಾಡ್ಬೇಕಾರ ಹೊಟ್ಟಿ ಬಟ್ಟಿ ಕಟ್ಟಿ ಎಷ್ಟು ನಿಗ್ರಾಗಿರ್ತದಂತ ಹೌದು ಅವ್ರಿಗೆ ಗೊತ್ತ. ಮಾಡಿದವ್ರಿಗೆ ಅವರೆಲ್ಲ ಮಾಡಿ ನನ್ನ ಹೆಣ್ಣು ಮಗಳು ಇನ್ನೊಂದು ಮನೆಗೆ ಹೋಗಿ ಚೆನ್ನಾಗಿರ್ಲಿ ಅಂದ ಆಸೆಕ ಪಾಪ ಅವು ಮದುವೆ ಮಾಡಿ ಕೊಡ್ತಾವ. ಆದ್ರೆ ನೋಡ್ರ, ಗಂಡ ಮನ್ಯಾಗ ಇಷ್ಟು ನಿಗ್ರ ಕೊಡಕತ್ತಾರ, ಅವ್ರಿಗೆ ಯಾರಿಗೂ ಹೇಳ್ಕೊಳಕ್ ಆಗದಕ್ಕೆ ನೋವು ಅವ್ರಿಗೆ ತ್ರಾಸ ಇರ್ತೈತಿ. ಅದು ಹೆಣ್ಣು ಎತ್ತಾರಿಗೆ ಗೊತ್ತು. ನಿಮ್ಗೊಂದು ಎರಡು ಹೆಣ್ಣು ಹುಡ್ತಾವಲ್ಲ, ನಾಳೆ ಅವಾಗ ಗೊತ್ತಾಗತ್ತೆ. ಅಲ್ಲಿ ತನ ನಿಮ್ಗೇನು ಗೊತ್ತಾಗೋದಿಲ್ಲ. ನಾನು ಯಾಕೆ ಸುಮ್ಮನದನ, ಅದಕ್ಕೆ ಸುಮ್ಮನದನ.
ನಾನು ಹೆಣ್ಮಕ್ಳಿಗೆ ಹುಟ್ಲಿ ನಿಗ್ರ ಕೊಟ್ಟಾರನ ಚಂಡ ಕಡ್ದು ಕೈಯಾಗ ಹಿಡ್ಕೊತಾನ.
ಹಂಗೆ ಮಾಡಿ ಅಲ್ಲ ನಿಮ್ಮಪ್ಪ ಚಂಡ ಕಡದ ಕೈಯಾಗ ಹಿಡ್ಕೊಂಡು ಹೋಗಿ ಅವನದು ಚಂಡ ಕಡದ ಕೈಯಾಗ ಹಿಡ್ಕೊಂಡ್ಬಿಟ್ರು, ಮುಗಿದೋತಲ್ಲ ಮತ್ತೇನು.
ನಮ್ಮ ಅಪ್ಪನ ಸುದ್ದಿಗೆ ಬರಬೇಡ ನೀ. ರಾಜ ಹುಲಿ ಇದ್ದಂಗಿದ್ದಂತ ನಮ್ಮ ಅಪ್ಪ, ಹಂಗೆ ಚಂಡಗಳು ಹಂಗೆ ಹಾರ್ಯಾಡ್ಸ್ತಿದ್ದಂತ. ಆದ್ರೆ ಏನು ಮಾಡೋದು, ಗೊತ್ತಿಲ್ದಂಗೆ ಮೋಸ ಮಾಡಿ ಅವ್ನು ಕೊಂದಾರ. ಹಾಂ, ನಮ್ಮ ಅಪ್ಪಗೆ ಇದೇನಾರ ಗೊತ್ತಿದ್ದ ಕೊಂದಿದ್ರೆ ಸಿಗ್ತಿದ್ದಾನ ನಮ್ಮ ಅಪ್ಪ ಅವ್ರ ಕೈಯಾಗ, ಅವ್ರದ್ದು ಚಂಡ ಹಿಡಿತಿದ್ದ. ಮೋಸ ಮಾಡಿ ಯಾರಿಗೂ ಗೊತ್ತಿಲ್ದಂಗೆ ನಂಬಿಸಿ ಕುತ್ತಿಗೆ ಕೋತಾರ ನಮ್ಮ ಅಪ್ಪನ. ಅದೇನು ನಿನಗೆ ಗೊತ್ತೈತಿ ನಮ್ಮ ಅಪ್ಪನ ಬಗ್ಗೆ ಮಾತಾಡೋಕ್ಕೂ ನಿನಗೆ ಅವ್ನ ಕಾಲಿನ ಧೂಳು ಸಮಾನ ಇಲ್ಲ ನೀ. ಏನು ಈಗ ನಾವು ಕೆದ್ರ ಜಗಳ ತೆಗೆದು ಬೇಡ, ಕರಿಯಾಕೆ ಬಂದದ್ದೇನ ನಮ್ಮ ತಂಗಿ ಮದುವೆಗೆ ಬರ್ತೀವಿ ಇಲ್ಲೋ? ಆತಾತ್, ನಾನು ಹೋಗಿ ಅಲ್ಲಿ ಪಡ್ಸಾಲೆ ಮಕ್ಕೋತೀನಿ.
ನಿಮ್ಮ ಅವನ ಜೊತೆ ಮಾತಾಡ್ಕೊ, ನಿಮ್ಮ ಅವ್ವ ಬರ್ತಾವ ನೋಡಿ.
ನಂಗೆ ಗೊತ್ತಾಯ್ತು ಹೋಗ್ರಿ, ನೀವು ಪಡ್ಸಾಲೆಗಾರ ಮಕ್ಕೋರಿ, ಬೇಕಾರೆ ಅಲ್ಲಿ ಹೊರಗಾರ ಮಕ್ಕೋರಿ, ನನಗೇನು ಹೇಳತ್ತೀರ?
ಗಂಡ ಬಂದಾನ, ಅವಂಗಟ್ ಹಾಸಿಗೆ ಮಾಡಿಕೊಡ್ಬೇಕು, ಏನು ಬಿಡಬೇಕು ಅನ್ನೋದು ಏನೂ ಇಲ್ಲಲ್ಲ ನಿಂದ ನಿನಗೆ.
ನಾನು ಹೆಂಗೈತೋ ನಾನು ಹಂಗೆ ಹೇಳಕತ್ತೇನೆ ಅಂದ್ಬಿಡ್ತಾರ್ರಿ ತಂಗಿ ಮದುವೆ ಕರಿಯಾಕ. ಹಾಂ, ಅವನ ಮಾತು ಕೇಳ್ಕೊಂಡು ಚಿಮ್ನಿ ನಿಸು ಹಾಕಿ ಸುಡು ಗೊತ್ತಾಗ್ಲಿಲ್ಲ. ಈ ತಂಗಿ ಮಾತು ಕೇಳ್ಕೊಂಡು ನನಗೆ ಹೇಳಕ್ ಬಂದಾರಿಲ್ಲ. ಎಟ್ಟರ ಇದ್ದಿತ್ತು ಇವ್ರದ್ದು. ಹಾಂ, ನನಗೂ ಇವ್ರ ತಕ್ಕ ಮಾತಾಡಿ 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 ಸಾಕಾಗಿ ಹೋಗೈತಿ. ಎಷ್ಟಾರ ಸಹಿಸ್ಕೊಲಿ, ಇನ್ನು ಮುಂದೆ ಎದುರು ಎದುರು ಉತ್ತರ ಕೊಟ್ಟು ಹೋಗ್ತಾನೆ. ಜೀವನ ಮಾಡೋದಂದ್ರೆ ಹಂಗಾಗೈತಿ. ನನ್ನ ಮಗಳ ನನ್ನ ಮಗಾರ ಆಗುತ್ತಾನ ನಾ ಹಿಂಗನೇನ ಏನು, ಇಲ್ಲಾಂದ್ರೆ ನನ್ನ ಎದುರಿಸ್ಕೊಳಕ ಎದುರಿಸ್ಕೊಂಡು ಜೀವನ ಮಾಡ್ತಾರೆ ಇವ್ರು. ಹ್ಞೂ ಯಾವ ಮಗಳ, ಹಾಂ ತಗೋ ಹಾಲು ಕುಡಿ. ಅಲ್ಲಿಡ್ಬೆ, ಆಮೇಲೆ ಕುಡಿತಾನ. ಯಾಕೆ ಯವ್ವ ಮಕ ಹಿಂಗೆ ಮಾಡಿ ಯಾಕೆ ಏನಾತು ನೋಡ್ಬಿ ಅವನ ಬಂದಾನ ಬಂದಾನ ನನಗರ ನಿಗ್ರಿಸ್ ನೀರು ಕುಡಿಯಾಕತ್ತಾನ. ಯಾಕೆವ ಏನಾತು ಏನಂದವ? ಯವ್ವ ನೋಡ್ಬೆ, ಈಗ ಅವ್ರ ತಂಗಿ ಮದುವೆ ಐತಂತ ಹೋಗು ನಡಿ ಅಂತ ನಿಂತಾರ. ಅಲ್ಲ, ಈಗ ಅಷ್ಟೆಲ್ಲ ಅವಮಾನ ಮಾಡಿ ಎಲ್ಲ ಮಾಡಿದವರು ಅವ್ರ ತಂಗಿ ಮದುವೆಗೆ ಹೋದ್ರೆ ನಾನು ಇವ್ರು ಸುಮ್ಮನೆ ಬಿಡ್ತಾರನ? ಹಾ, ನಗುದಿಲ್ಲನ ಆಡ್ಕೊಂಡು ಅದಕ್ಕೆ ನಾ ಬರೋದಿಲ್ಲ ಅಂತ ಏನಿವ. ಆದ್ರೂ ಬಿಡವಲ್ಲ ಅವ, ಭಾಳ ಇದನ್ನ ಮಾಡಕತ್ತಾನ ಮತ್ತೆ ನಡಿ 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 ಅಂತ ನನಗರ ನಿಗ್ರಿಸ್ ನೀರು ಕುಡಿಯತ್ತಾನ. ಏನು ಅನ್ನಕತ್ತಾನವ? ಏನಂತ ಒಂದು? ಹಾ, ಏನು ಈಗೆಲ್ಲ ಹೇಳಿದವಲ್ಲ ಮತ್ತ ಮತ್ತೇನಂತ ಒಂದ? ಯವ್ವ ಒಂದೇ ದಿನ ಹೋಗಿ ಅಕ್ಕಿ ಕಾಳು ಒಗದಾರ ಬಂದ್ಬಿಡುನು, ನಾವೇನ ನಿಂದ್ರದ್ ಬೇಡ, ಮಂದಿಗತೆ ಹೋಗಿ ಅಕ್ಕಿ ಕಾಳು ಹೋಗಿನು. ನೀ ಬರ್ದ್ರ ಓಣ್ಯಾಗಿನ ಮಂದಿ ಏನಂತಾರು, ಹೊರಗಿನ ಮಂದಿ ಏನಂತಾರು? ಹಾ ನಡಿ ಹೋಗುನು, ಮತ್ತು ಅಕ್ಕಿ ಕಾಳು ಒಗದಾರನ ಬರುನು, ತಂಗಿ ಮದಿವಿ ಮತ್ತು ಹೋಗದಾರ ಹೆಂಗಂತಾರು ಮಂದಿ ಅಂತ ನಿಂತು ಬಿಟ್ಟ ಅನ್ವಿ. ಒಂದ್ಸಲ ನಾವು ಹೇಳಿದ್ದೆ ಹೇಳತಾನ ಹೇಳಿದ್ದೆ ಹೇಳತಾನು. ಈಗ ನಂಗೆ ಏನು ಮಾಡ್ಬೇಕಂತ ತಿಳಿವಾತ. ಅದಕ್ಕೆ ನಮ್ಮ ಅವ್ವ ನಮ್ಮ ಅಪ್ಪನ ಕೇಳ್ತಾನು, ನಮ್ಮಪ್ಪ ನಮ್ಮ ಹೋಗಂದ್ರೆ ಬರ್ತಾನೆ, ಇಲ್ಲಾಂದ್ರೆ ಇಲ್ಲ ಅಂತಾನು. ನೀ ಹೋಗ್ಬೇಡ ಮಗಳ, ನೀ ಹೋಗ್ಬೇಡ. ಅದ ಸಲಿಗೆ ಅವ್ರಿಗೆ ಇಷ್ಟ ಸಲಿಗೆ ಸಿಕ್ಕಿರ್ ಸಾಕ. ಅವ್ರು ಏನು ಮಾಡ್ಬಿಡ್ತಾರ, ನಾಳೆ ಅದನ್ನ ಈಗ ಶಾಂತಾನ್ ಮದಿಗೆ ಬೇಡ ಬೇಡ ಅಂದ್ರೆ ಹೋದಿ ಅಲ್ಲೇ ಇಟ್ಕೊಂಡ್ಬಿಟ್ರು ನೋಡಿ. ಕೊಲ್ಲಾಕ ಬಂದಿದ್ರು, ಇನ್ನೊಂದು ತೊಡೆ ದಿನ ಬಿಟ್ರೆ ಕೊಂದ ಬಿಡ್ತಾರ. ಬೇಡವಾ, ಬೇಕಾದ್ರೆ ಮದಿ ಮಾಡ್ಕೋತಾರ, ಬೇಡ ಬಿಡ್ತಾರ. ನೀ ಹೋಗಿದ್ರೆ ಏನು ಮದಿ ನಿರೋದಿಲ್ಲ, ಆಗೋದು ಆಕತಿ ಏನ ಮಾಡೋದೈತೆ ದೇವ್ರು ಮಾಡಿತಿರ್ತಾನೋ, ನೀ ಏನು ಉಸಾಬ್ರಿ ಮಾಡಕೋಬೇಡ ಏನು. ಆಯ್ತು ಬೇ, ನೀ ಹೆಂಗೆ ಹೇಳ್ತಿ ಹಂಗೆ. ನಾ ಅಂತೂ ಮದಿಗೆ ಹೋಗೋದಿಲ್ಲ. ಹ್ಞೂ ಏನಾರ ಮಾಡ್ಕೊತ ಹೋಗ್ಲಿ, ಬೇಕಾದ್ರೆ ತಾ ಹೋಗಿ ಬರ್ಲಿಲ್ಲ ತಂಗಿ ಮದುವೆಗೆ, ನಾ ಯಾಕೆ ಹೋಗ್ಲಿ? ಅಷ್ಟು ಮಾಡಿ ತಗೋ, ನೀ ಟೆನ್ಷನ್ ಮಾಡ್ಕೊಬೇಡ. ಹೊಟ್ಟೆ ಕೂಸೈತಿ, ನೀನು ಕೂಸನ್ ನೀ ಚಲೋ ನೋಡ್ಕೊ. ಭಾಳ ತಲೆಯಾಗ ತಗೊಂಡೆ ಅಂದ್ರೆ ಆ ಹೊಟ್ಟೆಗಿನ ಕುಸಿಗೆ ಇದಾಕತಿವ ನಿಗ್ರ. ನಾ ಏನು ಹೇಳಿ ನಿನಗೆ? ಜೋಗಮ್ಮ ಏನು ಹೇಳಿದ? ಆತವ ಕೊಡು, ನಾ ಕುಡಿತಾನ ಹಾಲು. ನನ್ನ ಕೂಸ ಚಲೋ ಇರ್ಬೇಕು. ನಾ ನನ್ನ ಕೂಸಿನ ಬಗ್ಗೆ ಕನಸು ಆಸೆ ಎಲ್ಲ ಕಟ್ಕೊಂಡು ಗೊತ್ತೈತನ ಯವ್ವ. ಅದು ಯವ್ವ, ನಾನು ಹೊಟ್ಟೆಗೆ ಕೂಸು ಐತಲ್ಲ, ಅದು ಹುಟ್ಟುಕೊಡ್ದ ಆ ಕುತನಿ ಅರಿವಿ ಅಂತಿರ್ತೈತಲ್ವೇ, ಕುತನಿ ಅರ್ವಿಲೆ ಜುಲ್ಪಿ, ಬಂಗಾರ ಜುಲ್ಪಿ ಇದನ್ನ ಹಚ್ಚಿ ಕಂಚಿಗೆ ಹೊಲಸುವೆ. ನಾನು ಹಡದ್ರ ಆ ಕೂಸಿಗೆ ಅದನ್ನ ಕಂಚಿಗೆ ಕಟ್ಟಿರೆ ಬಂಗಾರ ಕಟ್ಟಿದಂಗೆ ಆಗ್ಬೇಕು. ಅದು ಮ ಈ ಹೊಲ ಹೊಲಸ್ತಾರಲ್ವೇ ಅಮ್ಮಗಳು, ಜುಲ್ಪಿ ಮಾಡಿ ಅದನ್ನ ಮಾಡಿ ಕೆಸ ಹಚ್ಚಿ ಕೆಸ ಕೊಂಚಿಗೆ ಹೊಲಸ್ಮೆ ಬಂಗಾರ ಮುತ್ತು ಹಚ್ಚಿ ಅದು ಒಟ್ಟ ಎತ್ತರ ನೀರ ಹಾಕಿರೋ ಅದು ಬಂಗಾರ ಕಲರ್ ಅಂತೂ ಹೋಗೋದಿಲ್ಲ. ಯವ್ವ ನಂಗೆ ನನ್ನ ಕೂಸಿಗೆ ಅಷ್ಟು ಅದನ್ನ ನಾನು ಹೊಲಸ್ಬೇಕಂತ ಆಸೆ ಐತಿವಿ. ಹಂಗೆ ಕುತನಿ ಅರ್ಬಿದು ಒಂದು ಅಂಗಿ ಒಂದು ಚನ್ನ, ಅದಕ್ಕೆ ಗುಂಡನ್ನು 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 ಬಂಗಾರ ಮುತ್ತ ಹಚ್ಚಿ ಹೊಲಿಸ್ಬಿಡುದು, ಚಂದ ಅನಿಸ್ತೈತಲ್ವೇ? ಹ್ಞೂನವ ಆತು. ಯಾಕೆ ಮುಡ್ತದ ನೋಡುನು. ನಿಮ್ಮ ಅಮ್ಮಂದು ಬಂಗಾರ ಐತಲ್ಲ ಗೋಡಂಬಿ ಸರ ಅಂದಾಳ, ನಡಪಟ್ಟಿ ಅಂದಾಳ, ಗೋಡಂಬಿ ಸರ ನೀ ಇಟ್ಕೋ, ನಡಪಟ್ಟಿನ ಮುರಿಸಿ ಅದನ್ನ ಮಾಡಿಸ್ತಾನ ಆತನ.
ಹ್ಞೂ ಆತು ಬಿ, ಅಟ್ಟ ಮಾಡಂಗಾರ ಅದನ್ನ ಮುರಿಸಿ ನನಗೆ ಹೊಲಿಸಿ ಬಿಡ್ಬೆ. ಆದರೂ ಮಗಳ ಕೂಸು ಹುಟ್ಟಕ್ಕಿಂತ ಮುಂಚೆ ಕುಲಾಯ ಹೊಲಸ್ಬಾರ್ದವ ಏನ, ಆ ಶಾಸ್ತ್ರ ಐತಿ, ಅವೆಲ್ಲ ನಾಳೆ ಕೂಸುಗಳಿಗೆ ತೊಂದರೆ ಅಕ್ಕಾವ. ಹೋಗಯ್ಯವ್ವ ನೀವು ಹೊಲಸು, ಏನಾಗೋದಿಲ್ಲ. ನನ್ನ ಕೂಸಿಗೆ ಏನಾಕತಿ, ನನ್ನ ಕೂಸು ಬಂಗಾರಂಗ ಇರ್ತತಿ. ಇದೇನಾತ್ರಲ್ಲ, ಇದು ಇಲ್ಲಿಗೆ ಮುಗಿಸಿ ಒಂಬತ್ತನೇ ತಿಂಗಳು ಶಾರದಾಗ ಇನ್ನೇನು ಡಿಲಿವರಿ ಆಕತ್ ಅನ್ನೋದನ್ನ ತೋರಿಸ್ತಾನೆ. ಯಾಕಂದ್ರೆ ಇದು ಹಂಗೆ ಇನ್ನು ನಾರ್ಮಲ್ ಮನಿ ಮಾತುಕತೆ ಇರ್ತೈತ್ರಿ. ಹಂಗಾಗಿ ಶಾರದಾಗ ಇನ್ನು ಒಂಬತ್ತು ತಿಂಗಳು ಆತು, ಇನ್ನು ಡಿಲಿವರಿ ಹತ್ರ ಬಂತ ಅನ್ನೋ ಹಂಗೆ ಇದನ್ನ ಕತಿ ತೋರಿಸ್ತಾನ್ರಿ, ನೋಡ್ಕೊಂತ ಹೋಗ್ರಿ. ಮತ್ತು ತಾಯ್ಲಿ ತಬ್ಲಿ ಅದ ಅಲ್ರಿ ಖಾನಾಪುರ ಖಾನಾಪುರ ನನಗೂ ಹೇಳಕ್ಕೆ ಬರೋತು ಪಟ್ನ ಅದು ಬಾಯಿಗೆ ಲಘು ಒಳ್ಳಲ್ರಿ. ಹೊಸ ಚಾನಲ್ U K cartoon channel ರೀ, ಸಪೋರ್ಟ್ ಮಾಡ್ರಿ, ಮಿಸ್ ಮಾಡಬೇಡ್ರಿ. ಮತ್ತು ಭಾಳ ಮಾತಾಡಿದಕ್ಕೆ ಇವತ್ತು ಕ್ಷಮೆ ಇರಲಿ. ಎಲ್ಲರೂ ನಾಷ್ಟಾ ಪಾಷ್ಟ ಮಾಡ್ಕೊಂಡು ಗಟ್ಟಿಯಾಗ್ರಿ. ಮತ್ತು ಮಧ್ಯಾಹ್ನ ಬರ್ತಾನೆ ರೀ. ಹಾಂ ರೀ.